ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ನಾನಿವತ್ತು ನಿಮಗೆ ಸೋಮವಾರದ ಪೂಜೆಯ ವಿಧಾನವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಸೋಮವಾರ ನಮಗೆ ದಿವಸಗಳು ಎಂಟನೇ ದಿವಸವಾಗಿರುತ್ತದೆ. ಆದರೆ ನಾವು ಸಪ್ತಮಿ ತಿಥಿಯ ಒಂದು ಪೂಜೆಯನ್ನು ಆಚರಣೆ ಮಾಡ್ತೇವೆ. ಸಪ್ತಮಿ ತಿಥಿ ಎಂದು ನಾವು ಕಾಳರಾತ್ರಿ ಅಮ್ಮನವ್ರನ್ನ ಪೂಜೆ ಮಾಡುವಂಥದ್ದು. ಹಾಗಾಗಿ ಆ ಅಮ್ಮನವರ ಬಗ್ಗೆ ಸಂಪೂರ್ಣ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ನೋಡೋಣ ಬನ್ನಿ, ನಾವೀಗ ರಂಗೋಲಿಯ ಮೂಲಕ ಪ್ರತಿಯೊಂದು ವಿಚಾರವನ್ನು ತಿಳಿದುಕೊಳ್ಳೋಣಂತೆ. ನೋಡಿ, ರಂಗೋಲಿ ಅಂತ ಬಂದಾಗ ನಾನು ಮಧ್ಯದಲ್ಲಿ ಒಂದು ಚಿಕ್ಕದಾದ ವೃತ್ತಾಕಾರವನ್ನು ಬರೆದಿದ್ದೇನೆ. ಹಾಗೆ ಹೊರಭಾಗದಲ್ಲಿ ನಾನು ದೊಡ್ಡದಾದ ಒಂದು ವೃತ್ತಾಕಾರವನ್ನು ಬರೆದು ಅದರ ಸುತ್ತಲೂ ನಾನು ಅರಿಶಿಣದಿಂದ ಅಲಂಕಾರ ಮಾಡ್ತಾ ಇದ್ದೇನೆ. ಹಾಗೆ ಮಧ್ಯದಲ್ಲಿ ನಾನು ಕಮಲದ ದಳಗಳನ್ನು ಬರೆಯುತ್ತಿದ್ದೇನೆ. ಹಾಗೆಯೇ ಈ ಒಂದು ರಂಗೋಲಿ ನಾವು ತಿಳ್ಕೊಳ್ತಾನೆ ಅಮ್ಮನವರ ಬಗ್ಗೆ ನಾವು ತಿಳಿದುಕೊಳ್ಳೋಣಂತೆ. ಈ ಅಮ್ಮನವರ ವಿಶೇಷತೆ ಏನಪ್ಪ ಅಂತಂದರೆ ಶನಿಗ್ರಹದ ಅಧಿಪತಿ. ಈ ಅಮ್ಮನವರು ನಮಗೆ ಯಾವ ರೀತಿ ಆಶೀರ್ವಾದ ಮಾಡ್ತಾರೆ ಅಂದರೆ ಪ್ರತಿಯೊಬ್ಬರ ಅವರ ಒಂದು ಒಳಿತು ಕೆಡುಕನ್ನು ನೋಡಿಕೊಂಡು ಅವರು ನಮಗೆ ಆಶೀರ್ವಾದ ಮಾಡ್ತಾರೆ. ಅಂದರೆ ನಮ್ಮ ಒಂದು ಕರ್ಮ ಫಲಗಳ ಅನುಸಾರವಾಗಿ ಅವರು ನಮಗೆ ಆಶೀರ್ವಾದ ಮಾಡುವಂಥದ್ದು. ನೋಡಿ, ಈ ಕಾಳರಾತ್ರಿ ಅಮ್ಮನವರ ಪೂಜೆಯ ದಿವಸವೇ ನಾವು ಒಂದು ಸರಸ್ವತಿ ಪೂಜೆಯನ್ನು ಮಾಡ್ತೇವೆ. ಅಂದಿನ ದಿವಸ ನಾವು ಸಪ್ತಮಿ ತಿಥಿಯನ್ನು ಆಚರಣೆ ಮಾಡುವಂಥದ್ದು. ಈ ಸಪ್ತಮಿ ತಿಥಿ ನಮಗೆ ಎಂದು ಪ್ರಾರಂಭವಾಗುತ್ತದೆ ಅನ್ನೋದಾದರೆ ಇಪ್ಪತ್ತೆಂಟನೆಯ ತಾರೀಕು ಭಾನುವಾರ ಮಧ್ಯಾಹ್ನ ಎರಡು ಗಂಟೆ ಇಪ್ಪತ್ತ ಎಂಟು ನಿಮಿಷಕ್ಕೆ ಪ್ರಾರಂಭವಾಗಿರುವಂಥದ್ದು. ಸೋಮವಾರ ಸಾಯಂಕಾಲ ನಾಲ್ಕು ಗಂಟೆ ಮೂವತ್ತೆರಡು ನಿಮಿಷದವರೆಗೂ ಸಮಯವಿರುತ್ತದೆ. ಅಂದರೆ ನಾವು ಆಚರಣೆ ಮಾಡಬೇಕಾಗಿರುವಂಥದ್ದು ಸೋಮವಾರವೇ ಆಗಿರುತ್ತದೆ. ಈ ಸಪ್ತಮಿ ತಿಥಿ ನಮಗೆ ಏನಪ್ಪ ಅಂದರೆ ಅವತ್ತಿನ ದಿವಸ ವಿಶೇಷವಾಗಿ ನಾವು ಸರಸ್ವತಿ ಪೂಜೆಯನ್ನು ಮಾಡ್ತೇವೆ. ಸರಸ್ವತಿ ಪೂಜೆ ನಮಗೆ ಪಂಚಮಿ ತಿಥಿಯಿಂದಲೇ ಪ್ರಾರಂಭವಾಗುತ್ತದೆ. ಆದರೆ ಸಪ್ತಮಿ ತಿಥಿಯಂದು ನಾವು ವಿಶೇಷವಾಗಿ ಸರಸ್ವತಿ ಪೂಜೆಯನ್ನು ಆಚರಣೆ ಮಾಡ್ತೇವೆ. ಅಂದೇ ನಾವು ಕಾಳರಾತ್ರಿ ಅಮ್ಮನವ್ರನ್ನ ಕೂಡ ಆರಾಧನೆ ಮಾಡ್ತೇವೆ. ಹಾಗೆಯೇ ಈ ಅಮ್ಮನವರ ಒಂದು ವಿಶೇಷತೆ ಏನಪ್ಪ ಅಂತ ಅಂದರೆ ಈ ಅಮ್ಮನವರ ದೇಹ ಸಂಪೂರ್ಣವಾಗಿ ಕೃಷ್ಣವರ್ಣದ್ದಾಗಿರುತ್ತದೆ. ಮೂರು ಕಣ್ಣುಗಳಿರುತ್ತದೆ, ಜ್ಞಾನ ಮತ್ತು ತ್ರಿಕಾಲ ದರ್ಶನದ ಸಂಕೇತವಾಗಿರುತ್ತದೆ. ಹಾಗೆ ನಾಲ್ಕು ಭುಜಗಳು, ಒಂದು ಕೈಯಲ್ಲಿ ಕತ್ತಿಯನ್ನು ಇಟ್ಕೊಂಡಿರ್ತಾರೆ, ಮತ್ತೊಂದು ಕೈಯಲ್ಲಿ ವಜ್ರ ಅಂದರೆ ಅಸ್ತ್ರವನ್ನು ಇಟ್ಕೊಂಡಿರ್ತಾರೆ. ಉಳಿದ ಎರಡು ಕೈಗಳಲ್ಲಿ ಅಭಯ ಮುದ್ರೆ ಮತ್ತು ಒಂದು ವರಮುದ್ರೆಯನ್ನು ಹಿಡಿದುಕೊಂಡಿರ್ತಾರೆ. ಇವರ ವಾಹನ ಕತ್ತೆಯಾಗಿರುತ್ತದೆ. ಇವರ ಒಂದು ಪೂಜೆ ನಾವು ಯಾವ ಕಾರಣಕ್ಕೆ ಮಾಡ್ತೇವೆ ಅಂತಂದರೆ ದುಷ್ಟಶಕ್ತಿಗಳ ನಾಶಕ್ಕಾಗಿ ಮತ್ತು ಭಯ, ಅಜ್ಞಾನ, ಕಳವಳ, ಏನೇ ಒಂದು ರೀತಿಯ ಅಡಚಣೆ ಇದ್ರೂ ಕೂಡ ನಮ್ಮಲ್ಲಿ ನಿವಾರಣೆ ಮಾಡುವಂಥ ಶಕ್ತಿ ಈ ಅಮ್ಮನವರು ನಮಗೆ ಕೊಡ್ತಾ ಹೋಗ್ತಾರೆ. ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ ನಮ್ಮಲ್ಲಿ ಒಂದು ಧೈರ್ಯ, ಒಂದು ಜ್ಞಾನವನ್ನು ಹೆಚ್ಚು ಮಾಡುವಂಥವ್ರು. ಯಾಕೆ ಅಂತಂದರೆ ನಿಮ್ಗೆ ಗೊತ್ತಿರುವಂಥದ್ದು ಈಗಾಗಲೇ ಹೇಳಿದ್ದೇನೆ, ಸರಸ್ವತಿ ಪೂಜೆಯನ್ನು ನಾವು ಅಂದಿನ ದಿವಸ ಮಾಡ್ತೇವೆ. ಹಾಗೆಯೇ ಈ ಅಮ್ಮನವರ ನಾವು ಪೂಜೆ ಮಾಡುವಂಥ ಸಂದರ್ಭದಲ್ಲಿ ಆದಷ್ಟು ಓಂ ಕಾಳರಾತ್ರಿ ದೇವಿಯೇ ನಮಃ, ಓಂ ಕಾಳರಾತ್ರಿ ದೇವಿಯೇ ನಮಃ ಅಂತ ಹೇಳ್ಕೊಂಡು ನಾವು ಪೂಜೆಯನ್ನು ಮಾಡಬೇಕಾಗುತ್ತದೆ. ನೋಡಿ, ರಂಗೋಲಿಯಲ್ಲಿ ಮಧ್ಯದಲ್ಲಿ ನಾನು ರೀ ಅಂತೇಳಿ ಅಮ್ಮನವರ ಒಂದು ಬೀಜಾಕ್ಷರ ಮಂತ್ರವನ್ನು ಬರೆದಿದ್ದೇನೆ. ಹಾಗೆಯೇ ಅಮ್ಮನವರ ಬಣ್ಣ ಅಂತ ಬಂದಾಗ ನವಿಲು ಹಸಿರು ಆಗಿರುತ್ತದೆ. ಹಾಗೆಯೇ ಪ್ರಸಾದ ಅಂತ ಬಂದಾಗ ಬೆಲ್ಲದಲ್ಲಿ ಮಾಡಿರುವಂಥ ಪ್ರಸಾದ ತುಂಬ ವಿಶೇಷವಾದದ್ದು. ಬೆಲ್ಲ ಅಂತಂದ್ರೆ ಬಂದಾಗ ಬೆಲ್ಲದನ್ನು ಮಾಡ್ಬೋದು, ಅಥವಾ ಬೆಲ್ಲವನ್ನು ಹಾಕಿ ನೀವು ಒಂದು ಗೋಧಿ ಪಾಯಸ ಮಾಡ್ಬೋದು, ನಿಮಗೆ ಆ ಒಂದು ಸಜ್ಜಿಗೆ ಮಾಡ್ಬೋದು. ಯಾವ ಒಂದು ಪ್ರಸಾದ ಸೂಕ್ತ ಅನ್ಸುತ್ತೋ ಅದೇ ಒಂದು ಪ್ರಸಾದವನ್ನು ಮಾಡ್ಬೋದು. ಹಾಗೆಯೇ ಸೀರೆ ನಮಗೆ ಗಿ ಒಂದು ನವಿಲು ಹಸಿರು ಬಣ್ಣದ ಸೀರೆಯನ್ನು ಹಾಕ್ಕೊಂಡು ನಾವು ಪೂಜೆ ಮಾಡುವುದು ತುಂಬ ಸೂಕ್ತವಾದದ್ದು. ನೋಡಿ, ಹಾಗೆ ಕೆಳಗೆ ನೀವು ನೋಡ್ತಾ ಇರ್ಬೋದು, ನಾನು ಓಂ ದೇವಿ ಕಾಳರಾತ್ರಿಯೇ ನಮಃ ಅಂತ ಹೇಳಿ ನಾನು ಅಮ್ಮನವರ ಒಂದು ಹೆಸರನ್ನು ಬರೆಯುತ್ತಿದ್ದೇನೆ. ಇದಿಷ್ಟು ನೀವು ಆ ಕಾಳರಾತ್ರಿ ಅಮ್ಮನವರ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ದೇವರ ಮನೆಯಲ್ಲಿ ಹಾಕುವಂಥ ರಂಗೋಲಿ ಆಗಿರುತ್ತದೆ. ಹಾಗೆಯೇ ಧ್ಯಾನ ಮಂತ್ರ ಅಂತ ಬಂದಾಗ ವಿಶೇಷವಾಗಿ ನಾವು ಹೇಳ್ಕೋಬೇಕಾಗಿರುವಂಥದ್ದು ಏಕವೇಣಿ ಜಪಾಕರಣ ಪೂರ್ಣ ನಖಮಂಡಲ ಶ್ಯಾಮಬಾಭ್ರ ಕೀರ್ತಿ ನಿಲಯ ಕಾಲರಾತ್ರಿ ಬ ಭಯಂಕರ ಅಂತೇಳಿ ನೀವು ಈ ಒಂದು ಧ್ಯಾನ ಮಂತ್ರವನ್ನು ಹೇಳಿಕೊಂಡು ಒಂದು ಹತ್ತು ನಿಮಿಷ ಕೂತ್ಕೊಂಡು ಧ್ಯಾನ ಮಾಡೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದಾಗ್ತಾ ಬರ್ತದೆ. ಇದನ್ನು ಎಷ್ಟು ಬಾರಿ ಹೇಳ್ಕೋಬೇಕು ಅಂತಂದರೆ ಒಮ್ಮೆ ಹೇಳ್ಕೊಬೋದು, ಅಥವಾ ಮೂರು ಬಾರಿ ಅಥವಾ ಐದು, ಹನ್ನೊಂದು ಬಾರಿ ಈ ರೀತಿಯಾಗಿ ನೀವು ಈ ಒಂದು ಧ್ಯಾನ ಮಂತ್ರವನ್ನು ಹೇಳ್ಕೋಬೇಕಾಗುತ್ತದೆ. ಅದನ್ನು ನಾನು ಇವಾಗ ನಿಮಗೆ ಡಿಸ್ಪ್ಲೇ ಮೇಲೂ ಸಹ ಹಾಕಿರ್ತೇನೆ. ಇನ್ನು ಈ ಅಮ್ಮನವ್ರಿಗೆ ಹೂವು ಅಂತ ಬಂದಾಗ ಕೃಷ್ಣ ಕಮಲದ ಹೂವು, ಆದರೆ ಆ ರೀತಿಯಾಗಿರೋಂಥ ಹೂವುಗಳು ನಮಗೆ ಮಾರ್ಕೆಟ್ನಲ್ಲಿ ಸಿಗುವುದು ಕಷ್ಟ. ಹಾಗಾಗಿ ನೀವು ಶಂಖಪುಷ್ಪ ಹೂವು ಇಡ್ಬೋದು, ಅಥವಾ ಸೇವಂತಿಗೆ ಹೂವು, ಮಲ್ಲಿಗೆ ಹೂವು, ಯಾವ ಒಂದು ಹೂವು ಸಿಕ್ಕರೂ ಕೂಡ ಅದೇ ಒಂದು ಹೂವಿಂದ ನೀವು ಅಲಂಕಾರ ಮಾಡ್ಬೋದು. ಇನ್ನು ಈ ಅಮ್ಮನವ್ರಿಗೆ ನಿಂಬೆಹಣ್ಣಿನ ದೀಪ ಅಥವಾ ಎಳ್ಳೆಣ್ಣೆ ಹಾಕಿ ದೀಪಾರಾಧನೆ ಮಾಡಿದ್ರೆ ತುಂಬ ಇಷ್ಟವಾಗುತ್ತದೆ. ನೀವು ನಿಂಬೆಹಣ್ಣಿನ ದೀಪಾರಾಧನೆ ದೇವರ ದೇವರ ಮನೆಯಲ್ಲಿ ಮಾಡೋದಕ್ಕೆ ಬರೋದಿಲ್ಲ, ದೇವಸ್ಥಾನಕ್ಕೆ ಹೋಗಿನೇ ಮಾಡಬೇಕಾಗುತ್ತದೆ. ಎಷ್ಟು ನಿಂಬೆಹಣ್ಣು ತೆಗೆದುಕೊಂಡು ಹೋಗ್ಬೇಕು ಅಂದರೆ ಏಳು ಅಥವಾ ಹನ್ನೊಂದು ದಿ ಹನ್ನೊಂದು ನಿಂಬೆಹಣ್ಣನ್ನು ತೆಗೆದುಕೊಂಡು ಹೋಗಬೇಕಾಗುತ್ತದೆ. ಏಳು ತೆಗೆದುಕೊಂಡು ಹೋದಾಗ ಹದಿನಾಲ್ಕು ದೀಪಗಳಾಗುತ್ತೆ, ಹನ್ನೊಂದು ತೆಗೆದುಕೊಂಡು ಹೋದಾಗ ಇಪ್ಪತ್ತೆರಡು ದೀಪಗಳಾಗುತ್ತದೆ. ಇದನ್ನು ನೀವು ಸಾಯಂಕಾಲ ಸಮಯದಲ್ಲಿ, ನವರಾತ್ರಿ ಅಲ್ವಾ ಈಗ, ಹಾಗಾಗಿ ಸಾಯಂಕಾಲ ಸಮಯದಲ್ಲಿ ನೀವು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನೀವು ದೀಪಾರಾಧನೆ ಮಾಡಿ ಬರಬಹುದು. ಇನ್ನು ಅಮ್ಮನವರಿಗೆ ಶುಭ ಮುಹೂರ್ತ ಅಂತ ಬಂದಾಗ ಈಗಾಗಲೇ ದಿನಾಂಕ ತಿಳಿಸಿದ್ದೇನೆ, ಇಪ್ಪತ್ತೊಂಬತ್ತನೇ ತಾರೀಕು ಸೋಮವಾರ. ಬ್ರಾಹ್ಮಿ ಮುಹೂರ್ತ ಬೆಳಗಿನ ಜಾವ ನಾಲ್ಕು ಗಂಟೆ ಮೂವತ್ತ ಮೂರು ನಿಮಿಷದಿಂದ ಐದು ಗಂಟೆ ಇಪ್ಪತ್ತೊಂದು ನಿಮಿಷದವರೆಗೂ ಇರುತ್ತದೆ. ಈ ಒಂದು ಸಮಯದಲ್ಲಿ ಬನ್ನಿ ಮರದ ಪೂಜೆ ಮತ್ತು ಮನೆಯಲ್ಲೂ ಕೂಡ ನೀವು ಪೂಜೆಯನ್ನು ಮಾಡಿಕೊಳ್ಳುವುದು ತುಂಬ ಒಳ್ಳೆಯ ಸಮಯವಾಗಿರುತ್ತದೆ. ಇನ್ನು ನಂತರದ ಸಮಯ ಅಂತ ಬಂದಾಗ ಬೆಳಗ್ಗೆ ಆರು ಗಂಟೆ ಒಂಬತ್ತು ನಿಮಿಷದಿಂದ ಏಳು ಗಂಟೆ ಇಪ್ಪತ್ತೈದು ನಿಮಿಷವಿರುತ್ತದೆ. ಹಾಗೆಯೇ ಇನ್ನೊಂದು ಸಮಯ ಅಂತ ಬಂದಾಗ ಅಭಿಜಿನ್ ಮುಹೂರ್ತ. ಈ ಅಭಿಜಿನ್ ಮುಹೂರ್ತ ಏನಪ್ಪ ಅಂದರೆ ಬೆಳಗ್ಗೆ ಹನ್ನೊಂದು ನಲವತ್ತಾರರಿಂದ ಹನ್ನೆರಡು ಮೂವತ್ತ್ನಾಲ್ಕರವರೆಗೆ ಇರ್ತದೆ. ಈ ಒಂದು ಸಮಯದಲ್ಲಿ ಕೂಡ ನೀವು ಪೂಜೆ ಮಾಡ್ಕೋಬೋದು. ಇನ್ನು ಗೋಧೂಳಿ ಸಮಯ ಅಂತ ಬಂದಾಗ ಸಾಯಂಕಾಲ ಆರು ಗಂಟೆ ಹನ್ನೊಂದು ನಿಮಿಷದಿಂದ ಆರು ಗಂಟೆ ಮೂವತ್ತೈದು ನಿಮಿಷ. ಈ ಒಂದು ಸಮಯದಲ್ಲಿ ಹೊಸ್ತಿಲ ಪೂಜೆ ಮಾಡಿಕೊಳ್ಳುವಂಥದ್ದು, ಸರಸ್ವತಿ ಪೂಜೆ ಮಾಡಿಕೊಳ್ಳುವಂಥದ್ದು, ಮಂತ್ರಗಳು ಹೇಳ್ಕೊಳ್ಳುವಂಥದ್ದು ತುಂಬ ವಿಶೇಷವಾದದ್ದು. ರಾತ್ರಿ ಸಮಯದಲ್ಲಿ ನೀವು ಪೂಜೆಯಲ್ಲಾದ ಮೇಲೆ ಮಂಗಳಾರತಿಯನ್ನು ಮಾಡಿ ಕೆಂಪಾರತಿಯನ್ನು ಮಾಡಿದರೆ ಕಾಳರಾತ್ರಿ ಅಮ್ಮನವರ ಪೂಜೆ ಮಾಡಿದ್ದು ಸಮಾಪ್ತಿ ಆಗ್ತದೆ.
ಹಾಗೆಯೇ ಸೋಮವಾರದ ದಿವಸ ನೀವು ಕಾಳರಾತ್ರಿ ಅಮ್ಮನವರ ಪೂಜೆ ಮಾಡುವಂಥ ಸಮಯದಲ್ಲಿ ಉಪಹಾರ ಅಂತ ಬಂದಾಗ ಬೆಳಗ್ಗೆ ನೀವು ಹಾಲು, ಹಣ್ಣು ಈ ರೀತಿಯಾಗಿ ಒಂದು ಆ ಒಂದು ಸಾತ್ವಿಕ ಆಹಾರವನ್ನು ತೆಗೆದುಕೋಬೋದು. ಹಾಗೆ ಊಟ ಅಂತ ಬಂದಾಗ ಬೆಲ್ಲ, ಬೆಲ್ಲದಲ್ಲಿ ಅಂದರೆ ಗೋಧಿ ಹಿಟ್ಟನ್ನು ಬಳಸಿಕೊಂಡು ನೀವು ಬೆಲ್ಲವನ್ನು ಹಾಕಿ ಒಂದು ಪ್ರಸಾದ ಮಾಡ್ಕೋಬೋದು, ಅಥವಾ ಗೋಧಿ ಹಿಟ್ಟಿನಿಂದ ನೀವು ಚಪಾತಿ ಮಾಡ್ಕೋಬೋದು. ಹೀಗೆ ನೀವು ಸಾಧ್ಯವಾದಷ್ಟು ಬೆಲ್ಲ, ಗೋಧಿ ಅಥವಾ ಪಾಯಸದಿಂದ ಗೋಧಿ ಪಾಯಸವನ್ನು ಸಹ ಮಾಡಿಕೊಳ್ಳಬಹುದು. ಈ ರೀತಿಯಾಗಿ ನೀವು ಪ್ರಸಾದವನ್ನು ಮಾಡಿಕೊಂಡು ನೀವು ಊಟವನ್ನು ಮಾಡ್ಕೋಬೋದು. ಅಂದರೆ ಖರ್ಜೂರ ತೆಗೆದುಕೋಬೋದು, ಹಾಲು, ಹಣ್ಣು, ಬೆಲ್ಲ, ಗೋಧಿ ಪಾಯಸ ಈ ರೀತಿಯಾಗಿ ನೀವು ಸಿದ್ಧತೆ ಮಾಡಿಕೊಂಡು ನೀವು ಉಪವಾಸವನ್ನು ಮಾಡ್ಕೋಬಹುದು. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಕಾಳರಾತ್ರಿ ಅಮ್ಮನವರ ಪೂಜೆಯ ವಿಧಾನವನ್ನು ಸಂಪೂರ್ಣವಾಗಿ ಅವರ ಬಗ್ಗೆ ಮಾಹಿತಿಗಳನ್ನು ಕೊಟ್ಟಿದ್ದೇನೆ. ಹಾಗೆ ನಂತರದ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಸರಸ್ವತಿ ಪೂಜೆಯ ಬಗ್ಗೆನೂ ಕೂಡ ಮಾಹಿತಿ ಕೊಡ್ತಾ ಹೋಗ್ತೇನೆ. ಸೊ ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ವಿಧಾನ ಹೇಗಿತ್ತು ಅಂತೇಳಿ ಒಂದು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.